ಬಸ್ ಸ್ಟ್ಯಾಂಡಿನಲ್ಲಿ ನಾವೆಲ್ಲರೂ ಸಾರ್ವಜನಿಕರು ಕೂಡಿದ್ದು ಮತ್ತು ಇವತ್ತಿನ ದಿವಸ ಮಾತಾಡ್ತಕ್ಕ ವಿಷಯ ಏನೆಂದರೆ, ಬಸ್ಸಿನ ವ್ಯವಸ್ಥೆ ಮತ್ತು ಇದಕ್ಕೆ ಆಗುವಂಥ ಸಮಸ್ಯೆಗಳನ್ನು ಕುರಿತು ಈಗ ನಾಲ್ಕಾರು ವಿಷಯಗಳನ್ನು ಮಾತಾಡೋಣ. ಮಾನ್ಯ ವ್ಯವಸ್ಥಾಪಕರು, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ, ಸಿರುಗುಪ್ಪ ಘಟಕ, ತಾಲೂಕು ಸಿರುಗುಪ್ಪ, ಜಿಲ್ಲಾ ಬಳ್ಳಾರಿ. ಮಾನ್ಯರೇ, ವಿಷಯ ಬಳ್ಳಾರಿ ಕಲಿಕೇರಿ ವಿಜಯಪುರ ರೂಟ್ ಸಂಖ್ಯೆ 12 ಅನ್ರಿ, 12, 13 ಬರುವ ಬಸ್ ಸರಿಯಾದ ಸಮಯಕ್ಕೆ ನೀಡುವ ಕುರಿತು. ಮೇಲಿನ ವಿಷಯಕ್ಕೆ ಸಂಬಂಧಿಸಿದಂತೆ ನಿಮ್ಮ ಡಿಪೋದಿಂದ ಬಳ್ಳಾರಿ ಕಲಿಕೇರಿ ವಿಜಯಪುರ ರೂಟ್ ನಂಬರ್ 12, 13 ಬರುವ ಬಸ್ ಸರಿಯಾದ ಸಮಯ ಹಾಗೂ ದಿನನಿತ್ಯ ಬಾರದಿರುವುದರಿಂದ ಕಲಿಕೇರಿ ಸಾರ್ವಜನಿಕ ಜನರು ಮತ್ತು ಶಾಲಾ ವಿದ್ಯಾರ್ಥಿಗಳಿಗೆ ಸರಿಯಾದ ಸಮಯಕ್ಕೆ ಶಾಲೆಗೆ ಹೋಗಲು ಆಗುತ್ತಿಲ್ಲ. ಸರಿಯಾದ ಸಮಯಕ್ಕೆ ಶಾಲೆಗೆ ಹೋಗಲು ಆಗದ ಕಾರಣ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸಕ್ಕೆ ತೊಂದರೆಯಾಗುತ್ತಿದೆ. ಹಾಗೂ ಕಲಿಕೇರಿ ಗ್ರಾಮಸ್ಥರಿಗೂ ಕೂಡ ಬೇರೆ ಬೇರೆ ಊರುಗಳಿಗೆ ಹಾಗೂ ವೈಯಕ್ತಿಕ ಕೆಲಸಗಳು ಇರುವುದರಿಂದ ಕಚೇರಿಗಳಿಗೆ ಹೋಗಲು ಆಗುತ್ತಿಲ್ಲ. ಪ್ರಯುಕ್ತ ದಯಾಳುಗಳಾದ ತಾವುಗಳು ಬಳ್ಳಾರಿ ಕಲಿಕೇರಿ ವಿಜಯಪುರಕ್ಕೆ ಬರುವ ಬಸ್ಸನ್ನು ಸರಿಯಾದ ಸಮಯ ಹಾಗೂ ದಿನನಿತ್ಯ ಬಿಡುವಂತೆ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. ಈಗ ಈ ಬಸ್ಸು ಒಂದು ಹಳೆಯ ಬಸ್ ಆದುದರಿಂದ ಇದು ನಾವು ಭಾಳ ದಿನ ಆಯ್ತು ನೋಡ್ಲಕತ್ತೀವಿ. ಈ ಬಸ್ ಇದೇ ಬಸ್ಸನ್ನೇ ಬರ್ತದ. ಇದರಲ್ಲಿ ನಾವು ಸಿಬ್ಬಂದಿಗಳಿಗೆ ಜೀವ ತಿಂತಾ ಇದ್ದೀವಿ ನಾವೆಲ್ಲ ಸಾರ್ವಜನಿಕರು. ಯಾಕಂತಂದ್ರೆ ಬಸ್ಸಿನಲ್ಲಿ ತೊಂದರೆ ಇದ್ದ ಆಗ ಸಿಬ್ಬಂದಿಗಳು ಏನ್ ಮಾಡಬೇಕು? ಏನು ಮಾಡಕ್ ಆಗಂಗಿಲ್ಲ. ನಾವು ಸಿಬ್ಬಂದಿಗಳ ಜೀವ ತಿನ್ಲಕತ್ತೀವಿ. ಈ ಬಸ್ ಸುಮಾರು ಬಿಜಾಪುರದಿಂದ ಕಲಿಕೇರಿ ಅಥವಾ ಬಿಜಾಪುರದಿಂದ ಕೆಂಬಾಯಿಗೆ ಹೋಗುತ್ತನ ನೌಕರಿದಾರರು ಮತ್ತು ಶಿಕ್ಷಣದ ವಿದ್ಯಾರ್ಥಿಗಳು ಇದು ಖಾಯಂ ಬಸ್ ಇದು. ನೌಕರಿದಾರರು ಇದೇ ಬಸ್ಸಿಗೆ ಹೋಗ್ಬೇಕಂತ ಟೈಮ್ ಕಂಡುಕೊಂಡು ಬಂದಿರ್ತಾರೆ ಮತ್ತು ಹೋಗುವಾಗ ಇದೇ ಬಸ್ಸಿಗೆ ಹೋಗ್ತಾರೆ. ಮತ್ತು ವಿದ್ಯಾರ್ಥಿಗಳು ಕೆಂಬಾಯಿಗೆ ಹೋಗಲಿ ಅಥವಾ ಈ ಕಡೆ ಬಿಜಾಪುರಕ್ಕೆ ಹೋಗಲಿ, ಹೋಗುವಂತಹ ಸಮಯದಲ್ಲಿ ಇದೊಂದು ಬಸ್ ಪರ್ಮನೆಂಟ್ ಬಸ್ ಇದು, ಬಹುಕಾಲದಿಂದಲೂ ಬಂದಂತ ಬಸ್. ಮೊದಲ ಈ ಬಸ್ ಹೊಸಪೇಟೆ ಬಸ್ ಅಂತಿದ್ವಿ. ಹೊಸಪೇಟೆ ಬಿಜಾಪುರ ಬಸ್ ಅಂತಿದ್ವಿ. ಈಗ ಅದೇ ಹೊಸಪೇಟೆ ಬಸ್ ಹೋಗಿ ಬಳ್ಳಾರಿ ಬಸ್ ಆಗಿದೆ. ಇದು ಸುಮಾರು 30-40 ವರ್ಷಗಳಿಂದ ಇದ್ದಂಥ ಬಸ್. ಈಗ ಈ ಬಸ್ ತನ್ನ ಹೆಸರನ್ನು ಕಳೆದುಕೊಳ್ತಾ ಇದೆ. ಯಾಕಿದೆ ಅಂತಂದ್ರೆ ಒಂದಿನ ಪಂಕ್ಚರ್ ಆಗೋದು, ಒಂದಿನ ಹವಾ ಹೋಗೋದು, ಒಂದಿನ ಬಸ್ಟ್ ಆಗೋದು. ರೋಡನು ಅಂಥದ್ದೇ ಆಗ್ಯದ, ಬಸ್ಸನ್ನು ಅಂಥದ್ದೇ ಆಗ್ಯದ. ಅಪ್ಪರೆ ಬರ್ರಿ ನಿಜ. ರೋಡನು ಸುಮಾರಾಗ್ಯದ, ಬಸ್ಸನ್ನು ಸುಮಾರು. ಆದ್ದರಿಂದ ಸಿಬ್ಬಂದಿಗಳ ಜೀವ ನಾವು ತಿನ್ನೋದು ನಡೆದ, ಸಾರ್ವಜನಿಕರು ಎಲ್ಲರೂ ನಾವು ತಿನ್ನೋದು ನಡೆದ. ಅದಕ್ಕಾಗಿ ದಯಾಳುಗಳಾದ
ಶಾಲಾ ಮಕ್ಕಳು ತೋರಿಸು.
ಅದೇ ಶಾಲಾ ಮಕ್ಕಳಿಗೂ ಸಾರ್ವಜನಿಕರಿಗೂ ಬರ್ರಿ, ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ. ಸಾರ್ವಜನಿಕರಿಗೂ ಶಾಲಾ ಮಕ್ಕಳಿಗೂ ಮತ್ತು ಕಚೇರಿ ಕೆಲಸ ಹೋಗೋರಿಗೆ ಬಹಳ ತೊಂದರೆಯಾಗಿದೆ. ಆದ್ದರಿಂದ ಈ ಬಸ್ಸನ್ನು ಬದಲಾಯಿಸಿ ಜರ ಒಳ್ಳೆ ಗುಣಮಟ್ಟದ ಬಸ್ಸನ್ನ ಕೊಡ್ಬೇಕಂತ ನಾವೆಲ್ಲರೂ ವಿನಂತಿ ಇದರ ಮ್ಯಾನೇಜರ್ ಅವರಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
ಸರ.
ಈಗ್ರಿ ಹೇಳ್ರಿ.
ಬಸ್ ಬೆಳಿಗ್ಗೆ ಎಷ್ಟು ಗಂಟೆಗೆ ಬರ್ತದ್ರಿ, ಎಷ್ಟು ಗಂಟೆಗೆ ಹೋಗ್ತದ್ರಿ?
ಈಗ ಮುಂಜಾನೆ 9ರಿಂದ 9:15ಕ್ಕೆ ಇಲ್ಲಿ ಕಲಿಕೇರಿಗೆ ಇರ್ತದೆ. ಎಲ್ಲಿಂದ? ಬಿಜಾಪುರದಿಂದ ಕಲಿಕೇರಿಗೆ ಇರ್ತದ್ರಿ ಅದು. ಇದು ಮೊದಲಿನಿಂದನೂ 9ರಿಂದ ದೌಡ ಅಂದ್ರೆ 9, ಲೇಟ್ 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 ಅಂದ್ರು 9:15 ಇಷ್ಟಕ್ಕೆ ಬಿಡ್ತದ್ರಿ.
ಇದು ಇದೇ ರೀತಿ ಆಗ್ಯದ್ರೆ ಮೊದಲಿಂದ ಹಿಂಗೆ ಅದ್ರಿ ಇದು?
ಇಲ್ಲ, ಈಗ ಮೊದಲ ಸರಿಯಾಗೇ ಇತ್ತು. ಈಗ ಒಂದು ವರ್ಷ ಆಯ್ತು ಇದೇ ತರ ನಡೆದು, ಒಂದು ವರ್ಷ ಆಯ್ತು. ಅದು ಒಂದು ಕೆಲವೊಂದು ದಿನ ಬರಂಗೇ ಇಲ್ಲ. ಬಸ್ ಬರ್ತದಂತೇಳಿ ಎಲ್ಲರೂ ಇಲ್ಲೇ ಇರ್ತಾರೆ. ಅದು ಯಾಕಂದ್ರೆ ಸಂಜೆ ಕಡೆ ಇಲ್ಲಿಂದ ಬಿಜಾಪುರ ಮುಟ್ಟಬೇಕಾಗಿರ್ತದ. ಅಂತ ಸಂದರ್ಭದಲ್ಲಿ ಈ ಬಸ್ಸನ್ನೇ ಬರಂಗಿಲ್ಲ ಒಂದೊಂದು ದಿನ. ಯಾಕೆ ಬರಂಗಿಲ್ಲ ಅಂತಂದ್ರೆ ಬಸ್ಸಿನ ತೊಂದರೆಗೆ ಕೆಲವೊಂದು ಪಂಕ್ಚರ್ ಆಗಲಿ ಅಥವಾ ಮಷೀನರ ಕೆಡಲಿ ಏನಾರಾಗಿ ಹಿಂಗೆ ಬರ್ಲಾರ್ದೆ ಬಹಳ ಈ ವರ್ಷದೊಳಗಂತೂ ಆಬ್ಸೆಂಟೇನೆ ಭಾಳ ಆಗ್ಯದ್ರಿ ಈ ಬಸ್.
ಇದ್ರ ಬಗ್ಗೆ ಅಧಿಕಾರಿಗಳಿಗೆ ಏನಾರ ತಿಳಿಸಿರೇನು ಸರ್ ಇಷ್ಟು ದಿನ?
ಸರ, ಅಧಿಕಾರಿಗಳಿಗೆ ಏನದ, ಏನೋ ಒಂದು ರೋಡಿಂದ ಒಂದು ತೊಂದರೆ ಅದಂತ ತಿಳ್ಕೊಂಡು ಅಧಿಕಾರಿಗಳಿಗೆ ಸುಮ್ಮ ಮೌಖಿಕವಾಗಿ ಹೇಳಿದ್ದಾಗ್ಯದ, ಮೌಖಿಕವಾಗಿ ಹೇಳಿದ್ದಾಗ್ಯದ. ಮತ್ತು ತಿರುಗಿ ಮುದ್ದಾಮ ಅಲ್ಲಿಗೂ ಹೋಗಿ ಹೇಳ್ಯಾರ, ಆಫೀಸಿಯಲ್ಲಿ ಹೋಗಿ ಅಲ್ಲಿಗೂ ಹೋಗಿ ಹೇಳಿದ್ದಾಗ್ಯದ. ಆದರೆ ಇಲ್ಲಿ ತನಕ ಆದ್ರೂ ಈಗ ಇಲ್ಲಿ ತನಕ ಎಲ್ಲರೂ ಮೌಖಿಕವಾಗಿ ಹೇಳಿವಿ, ಅಲ್ಲಿ ಆಫೀಸ್ನಾಗ ಹೋಗಿ ಹೇಳಿವಿ, ಆದರೂ ಅದ್ರ ಬಗ್ಗೆ ಏನೂ ಸ್ಪಂದನ ಮಾಡಿಲ್ಲ ಅದು. ಅದಕ್ಕಾಗಿ ಇವತ್ತಿನ ದಿವಸ ಸಾರ್ವಜನಿಕರು ಮತ್ತು ಎಲ್ಲರೂ ವಿದ್ಯಾರ್ಥಿಗಳು, ಹಿರಿಯರು, ನೌಕರಸ್ಥರು, ವ್ಯಾಪಾರಸ್ಥರು ಎಲ್ಲರೂ ಕೂಡಿ ಇವತ್ತೊಂದು ಮಾನ್ಯ ಡಿಪೋ ಅಧಿಕಾರಿಗಳಿಗೆ ಒಂದು ಪತ್ರ ಬರ್ಕರಿ ವಿನಂತಿ ಮಾಡ್ಕೊಂಡಿರೋರ ಹತ್ರ.
ಇನ್ನೊಂದಿಷ್ಟು ಮಂದಿ ಬರ್ರಿ, ಇಲ್ಲೆಲ್ಲ ಖಾಲಿ ಐತವ್ರು ಬರ್ರಿ, ಬರ್ರಿ ಬರ್ರಿ, ಇಲ್ಲೇ ಮುಂದೆ ಬರ್ರಿ, ಇಲ್ಲಿ ಮುಂದೆ ಬರ್ರಿ, ಬಸ್ಸಿನ ಮುಂದೆ.
ಮುಂದೆ.